ಶಿವಮೊಗ್ಗ ಜಿಲ್ಲೆಯಲ್ಲಿ ಸ್ವಚ್ಚ ಭಾರತ ಮಿಷನ್ ಯೋಜನೆ ಪರಿಣಾಮಕಾರಿಯಾಗಿ ಜಾರಿಯಾಗಿದ್ದು, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಜಂಟಿಯಾಗಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ವ್ಯವಸ್ಥಿತವಾದ ಕಸ ಸಂಗ್ರಹಣೆ, ತ್ಯಾಜ್ಯ ವಿಲೇವಾರಿ, ಶೌಚಾಲಯಗಳ ನಿರ್ಮಾಣದ ಮೂಲಕ ಇತರೆ ಜಿಲ್ಲೆಗಳಿಗೆ ಮಾದರಿಯಾಗಿದೆ. ಜಿಲ್ಲೆಯ 262 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಸ ಸಂಗ್ರಹಣೆಗೆ ಸ್ವಚ್ಛ ವಾಹಿನಿ ವಾಹನ ಸೇವೆಯನ್ನು ಬಳಕೆ ಮಾಡಿಕೊಳ್ಳಲಾಗುತ್ತಿದೆ. ಅಲ್ಲದೆ 192 ಸ್ವಚ್ಛ ಸಂಕೀರ್ಣ ಘಟಕಗಳನ್ನು ಸ್ಥಾಪಿಸಲಾಗಿದೆ.
ಇಂದ ಕೇಂದ್ರ ಸರ್ಕಾರದವರ ಸಹಾಯ ಶೌಚಾಲಯ
ದೂರದರ್ಶನದೊಂದಿಗೆ ಸ್ಥಳೀಯರಾದ ರಾಜು, ಸ್ವಚ್ಚ ಭಾರತ ಯೋಜನೆಯಡಿ ವೈಯಕ್ತಿಕ ಶೌಚಾಲಯ ನಿರ್ಮಾಣ ಮಾಡಿಕೊಂಡಿದ್ದು, ನೈರ್ಮಲ್ಯ ರಕ್ಷಣೆಗೆ ಪೂರಕವಾಗಿದೆ ಎಂದು ಹೇಳಿದರು.
ನಿರ್ಮಾಣ ಆಗಿದೆ. ಮೊದಲೆಲ್ಲ ಬಯಲು ಶೌಚಾಲಯ ಇತ್ತು. ಆ ಶೌಚಾಲಯ ಮುಕ್ತ ಗ್ರಾಮವನ್ನಾಗಿ ಮಾಡಿದ್ದಾರೆ ಪಂಚಾಯತಿಯವರು, ಒಂದು ಅನುಕೂಲ ಆಗಿದೆ. ಮತ್ತು ಜಡೆ ಗ್ರಾಮ ಪಂಚಾಯತಿಯಿಂದ ಈ NRGಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದೇ ಹೆಚ್ಚು ಕಮ್ಮಿ NRG ಕೆಲಸ. NRG ಕೆಲಸದಲ್ಲಿ ಸಿಮೆಂಟ್ ರೋಡ್ ಆಗಿದೆ. ಇಲ್ಲಿ ನಮ್ಮ ಮನೆ ಎದುರುಗಡೆ ಆಗಿದ್ದು ಸಿಮೆಂಟ್ ರೋಡು, ಅದು ಕೇಂದ್ರ ಸರ್ಕಾರದ ಇದರಿಂದನೇ NRGಯಲ್ಲಿ. ಆಮೇಲೆ ಕೆರೆ ಹೂಳು ಎತ್ತೋದು, ಕಾಲುವೆ ಹೂಳು ಎತ್ತೋದು, ಉದ್ಯೋಗ ಖಾತ್ರಿ ಕೆಲಸ ಸುಮಾರೆಲ್ಲ ಅನುಕೂಲ ಆಗಿದೆ. ಮಾಡಿ ಕೆಲಸ ಎಲ್ಲ ಮಾಡಿದೆ, ಅನುಕೂಲ ಆಗಿದೆ.
ಕೇಂದ್ರ ಸರ್ಕಾರ ಇದು narendra modi ಅವರು
ಗ್ರಾಮಸ್ಥ ಮಂಜಪ್ಪ, ಶುದ್ಧ ಕುಡಿಯುವ ನೀರಿನ ಘಟಕಗಳಿಂದ ಸಾರ್ವಜನಿಕರ ಆರೋಗ್ಯ ರಕ್ಷಣೆಗೆ ಸಹಕಾರಿಯಾಗಿದೆ ಎಂದರು.
ಚೆನ್ನಾಗಿ ಇದು ಬರ್ತಾಯಿದೆ. ಸ್ವಚ್ಛ ಭಾರತ ಮತ್ತು ಈ ಇಂಗುಗುಂಡಿ ಕಾರ್ಯಕ್ರಮ ಒಳ್ಳೆ ಚೆನ್ನಾಗಿದೆ. ಇದೇ ರೀತಿ ಎಲ್ಲರೂ ಒಂದು ಉಪಯೋಗ ತಗೊಂಡ್ರೆ ಒಳ್ಳೆಯದು. ಅದರಿಂದ ಶುದ್ಧ ನೀರು ಸಿಗುತ್ತೆ, ಒಳ್ಳೆ ಅಂತರ್ಜಲನೂ ಜಾಸ್ತಿ ಆಗುತ್ತೆ. ಒಳ್ಳೆ ಕಾರ್ಯಕ್ರಮ ಇದೆ ಇದು. ಇದು ಮಾಡೋದ್ರಿಂದ ಒಳ್ಳೆಯದು.
ನಾವು ಕಸ ಎಲ್ಲ ಸಂಗ್ರಹಣೆ ಮಾಡಿ ಒಂದು ಘಟಕ ಅಂತ ಮಾಡಿ ಅಲ್ಲಿ ಸಂಗ್ರಹಿಸುತ್ತೇವೆ.
ತ್ಯಾಜ್ಯ ವಿಲೇವಾರಿ ಘಟಕದ ಸಿಬ್ಬಂದಿ ರವಿಕಲಾ, ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಕಸ ವಿಲೇವಾರಿ ಕುರಿತು ಜಾಗೃತಿ ಮೂಡಿಸುತ್ತಿದ್ದು, ಹಸಿ ಹಾಗೂ ಒಣ ಕಸ ವಿಂಗಡಣೆ ಮಾಡಿ ತ್ಯಾಜ್ಯ ವಿಲೇವಾರಿಗೆ ಸಹಕರಿಸುತ್ತಿದ್ದಾರೆ ಎಂದು ಹೇಳಿದರು.
ನಾವು ಎಲ್ಲರ ಮನೆಗೂ ಹೋಗಿ ಕಸ ಸಂಗ್ರಹಣೆ ಮಾಡಿ ಎಲ್ಲರಿಗೂ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಎಲ್ಲರಿಗೂ ಎಲ್ಲ ಊರಿನ ಸ್ವಚ್ಛತೆಯಾಗಿರಬೇಕು ಅಂತ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಗ್ರಾಮ ಪಂಚಾಯತಿಯಿಂದ ಎಲ್ಲ ಸದಸ್ಯರುಗಳೆಲ್ಲ ಎಲ್ಲ ಊರಿಂದ ಎಲ್ಲ ಸಪೋರ್ಟ್ ಮಾಡ್ತಾರೆ.
ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿಯ ಒಂದು ಕಟ್ಟಡವನ್ನು ಕಟ್ಟಿದ್ದೀವಿ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗರಾಜ್, ಸಾರ್ವಜನಿಕರಿಗೆ ಸ್ವಚ್ಛತೆ ಕುರಿತು ಜಾಗೃತಿ ಮೂಡಿಸಿದ್ದು ಉತ್ತಮ ಸ್ಪಂದನೆ ದೊರೆಯುತ್ತಿದೆ ಎಂದರು.
ಇದು ಕೇಂದ್ರ ಸರ್ಕಾರದ ಇದರಲ್ಲಿ ಕಸವನ್ನು ವಿಲೇವಾರಿ ಮಾಡುವಂಥ ಒಂದು ಕಾರ್ಯಕ್ರಮದಡಿ ನಾವು ಮನೆ ಮನೆ ಕಸವನ್ನು ಮೂಲ ಹಂತದಲ್ಲೇ ಬೇರ್ಪಡಿಸಿಕೊಂಡು ಬಂದು ಇಲ್ಲಿ ಕಸ ವಿಲೇವಾರಿ ಮಾಡಲಾಗುತ್ತದೆ. ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು 100% ಸಕ್ಸಸ್ ಆಗಿದ್ದೀವಿ ಅಂತ ಹೇಳ್ಬೋದು. ಯಾಕಂದರೆ ಈ ಒಂದು ನಮ್ಮ ಏನು ಸಂಕೀರ್ಣ ಘಟಕ ಇದೆ, ಇಲ್ಲಿಗೆ ಹಲವಾರು ನಮ್ಮ ಹಾವೇರಿ ಜಿಲ್ಲೆಯಿಂದ ಹಲವಾರು ಟೀಮ್ಗಳು ಸಂಘ ಸಂಸ್ಥೆಯಿಂದ ಬರ್ತಾ ಇದ್ದಾರೆ. ಪ್ರತಿದಿನ ಯಾವ ಥರ ನಿರ್ವಹಣೆ ಮಾಡ್ತಾರೆ ಅಂದು ಬಂದು ನೋಡಿ ಹೆಣ್ಮಕ್ಳಿಂದ ಯಾವ ಥರ ಕೆಲಸ ಇದೆ, ನಮ್ಮ ಗಾಡಿ ಯಾವ ಥರ ಕೆಲಸ ಮಾಡ್ತಾಯಿದೆ ಮತ್ತು ಚಾಲಕರು ಏನು ಕೆಲಸ ಮಾಡ್ತಾರೆ ಎಲ್ಲ ಒಂದು ಮಾಹಿತಿಯನ್ನು ಕಲಿಕಾ ಪ್ರವಾಸದ ಮೂಲಕ ಇಲ್ಲಿ ತೊಗರಿಸಿ ಬಂದು ತಗೋ ಹೋಗ್ತಾ ಇದ್ದಾರೆ. ಉತ್ತಮವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಸರ್.